ಚಲಿಸುತ್ತಿದ್ದಂಥ ಬೈಕ್ಗೆ ಕಾಡು ಹಂದಿ ಡಿಕ್ಕಿ ಹೊಡೆದಂತಹ ಪರಿಣಾಮ ಇಬ್ಬರು ಮಕ್ಕಳು ಸೇರಿದಂತೆ ಮೂವರು ಗಾಯಗೊಂಡ ಘಟನೆ ಔರಾದ್ ತಾಲೂಕಿನ ಏಕಾಂಬ ಗ್ರಾಮದ ಬಳಿ ನಡೆದಿದೆ. ಮಕ್ಕಳನ್ನ ಕರೆದುಕೊಂಡು ಹುಲ್ಲಳ್ಳಿ ಗ್ರಾಮದಿಂದ ಔರಾದ್ಗೆ ಹೋಗುವಂತ ವೇಳೆ ಏಕಾಂಬ ಗ್ರಾಮದ ಬಳಿ ಕಾಡು ಹಂದಿ ಅಡ್ಡ ಬಂದಿದೆ. ಏಕಾಏಕಿ ನುಗ್ಗಿ ಬಂದಂತಹ ಕಾಡು ಹಂದಿ ಬೈಕ್ಗೆ ಡಿಕ್ಕಿ ಹೊಡೆದಂತಹ ಪರಿಣಾಮ ಬೈಕ್ ಸವಾರರು ಗಾಯಗೊಂಡಿದ್ದಾರೆ. ಗಾಯಾಳುಗಳಾದಂತಹ ಗೌತಮ್ ಬೋರೆ, ಮಕ್ಕಳಾದ ಬಾಲರಾಜ್ ಮತ್ತು ಸಂಸ್ಕೃತಿ ಇವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಮಂಕೊನಿ ಮಂಕೊ ಬಾಲು. ಮಂಕೊನಿ ಮಂಕೊ ಬಾಲು. ಮಂಕೊನಿ ಮಂಕೊ ಬಾಲು.
ಚಲಿಸ್ತಾ ಇದ್ದಂತಹ ಬೈಕ್ಗೆ ಕಾಡು ಹಂದಿ ಡಿಕ್ಕಿ ಹೊಡೆದಿರುವಂತಹ ಘಟನೆ ಸಂಭವಿಸಿದೆ. ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರಬಹುದು, ಇಬ್ಬರು ಮಕ್ಕಳು ಸೇರಿದಂತೆ ಮೂವರಿಗೆ ಗಾಯಗಳಾಗಿದೆ. ಈ ಘಟನೆ ಔರಾದ್ ತಾಲೂಕಿನ ಏಕಾಂಬ ಗ್ರಾಮದ ಬಳಿ ನಡೆದಿರುವಂಥದ್ದು. ಮಕ್ಕಳನ್ನ ಕರ್ಕೊಂಡು ಹುಲ್ಲಳ್ಳಿ ಗ್ರಾಮದಿಂದ ಔರಾದ್ಗೆ ಅಂತ ಹೋಗುವಂತ ವೇಳೆ ಈ ಒಂದು ಘಟನೆ ಸಂಭವಿಸಿದೆ. ಏಕಾಂಬ ಗ್ರಾಮದ ಬಳಿ ಕಾಡು ಹಂದಿ ಅಡ್ಡ ಬಂದಿರುವಂತದ್ದು. ಈ ಸಂದರ್ಭದಲ್ಲಿ ಬೈಕ್ಗೆ ಡಿಕ್ಕಿ ಹೊಡೆದಿರುವಂತಹ ಪರಿಣಾಮ ಬೈಕ್ ಸವಾರರು ಗಾಯಗೊಂಡಿದ್ದಾರೆ. ಗಾಯಾಳುಗಳಾದಂತಹ ಗೌತಮ್ ಬೋರೆ ಹಾಗೆ ಮಕ್ಕಳಾದಂತಹ ಬಾಲರಾಜ್ ಮತ್ತೆ ಸಂಸ್ಕೃತಿ ಇವರಿಗೆ ಗಾಯಗಳಾಗಿರುವಂತದ್ದು. ಇವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಕೂಡ ಮಾಡಿಕೊಳ್ಳಲಾಗಿದೆ. ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರಬಹುದು, ಚಲಿಸ್ತಾ ಇದ್ದಂಥ ಬೈಕ್ಗೆ ಕಾಡು ಹಂದಿಯಲ್ಲಿ ಅಡ್ಡ ಬಂದಿರುವಂತದ್ದು. ಇಬ್ರು ಮಕ್ಕಳು ಹಾಗೆ ತಂದೆಗೆ ಒಂದು ಗಾಯಗಳಾಗಿರುವಂತದ್ದು, ಹಾಗೆ ಆಸ್ಪತ್ರೆಗೆ ದಾಖಲು ಕೂಡ ಮಾಡಿಕೊಳ್ಳಲಾಗಿದೆ. ಇದು ಔರಾದ್ ತಾಲೂಕಿನ ಏಕಾಂಬ ಗ್ರಾಮದ ಬಳಿ ನಡೆದಿರುವಂತಹ ಘಟನೆಯಾಗಿದೆ. ಮಕ್ಕಳನ್ನ ಕರ್ಕೊಂಡು ಹುಲ್ಲಳ್ಳಿ ಗ್ರಾಮದಿಂದ ಔರಾದ್ಗೆ ಅಂತ ತೆರಳ್ತಾ ಇದ್ರು. ಈ ಸಂದರ್ಭದಲ್ಲಿ ಒಂದು ಘಟನೆ ಸಂಭವಿಸಿರುವಂತದ್ದು. ಮೂರೂ ಜನ ಕೂಡ ಇದೀಗ ಸ್ಥಳೀಯ ಆಸ್ಪತ್ರೆಗೆ ದಾಖಲಾಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇರ್ಬೋದು. ಅಲ್ಲಿ ಚಿಕಿತ್ಸೆಯನ್ನ ಮುಂದುವರಿಸಲಾಗ್ತಾ ಇದೆ.